ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ಮೂರರಿಂದ ನಾಲ್ಕನೇ ತರಗತಿ ಹೆಣ್ಣು ಹುಡುಗಿಯ ಟಾಪ್ ಸ್ಕರ್ಟ್ ಮೇಲಿನ ಶರ್ಟನ್ನು ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ. ಇದರ ವೀಡಿಯೋನ, ಕಟಿಂಗ್ ವೀಡಿಯೋನ ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ. ಬೇಕಂದರೆ ನೀವು ಹಿಂದಿನ ವೀಡಿಯೋಸನ್ನು ಚೆಕ್ ಮಾಡಿದ್ರೆ ನಿಮಗೆ ಸಿಗುತ್ತೆ. ಇಲ್ಲಿ ಬನ್ನಿ, ಈಗ ನನ್ನ ಮಾತಿನ ಜೊತೆಗೆ ನೀವು ಇದನ್ನು ವೀಡಿಯೋನು ಅಬ್ಸರ್ವ್ ಮಾಡಿ. ಎರಡು ಪೀಸ್ ಫ್ರಂಟ್ ಪೀಸ್ ಏನಿದೆಯಲ್ಲ ಅದಕ್ಕೆ ನಾವು ಕಾಜಾ ಗುಂಡಿಗೆ ಅಂತ ಬಟ್ಟೆನ ಎಕ್ಸ್ಟ್ರಾ ಬಿಟ್ಟಿರ್ತೀವಿ ಒಂದು ಎರಡು ಇಂಚಷ್ಟು, ಅದನ್ನು ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಇದು ಸೀಸನಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ಇದನ್ನು ನೀಟಾಗಿ ನೀವು ಕಲ್ತ್ಕೊಂಡ್ರೆ ಒಂದು ಸೀಸನ್ ಮುಗಿಯೋಷ್ಟೊತ್ತಿಗೆ ಸಾವಿರಾರು ರೂಪಾಯಿ, ಯಾವ ಸಾವಿರಾರು ರೂಪಾಯಿಗಿಂತನೂ ಹೆಚ್ಚಿನ ದುಡಿಮೆನ ನಾವು ಇದರಲ್ಲಿ ಮಾಡ್ಬೋದು. ಒಂದು ಜೂನ್ ತಿಂಗಳು ಬರ್ತಾ ಇದೆ ಅಂತಂದಾಗ ಕ್ಲಾಸ್ಗಳೆಲ್ಲ ಓಪನ್ ಆದಂಥ ಟೈಮಲ್ಲಂತೂ ಈ ಬಿಡುವಿಲ್ದಂತೆ ಈ ರೀತಿ ಯೂನಿಫಾರ್ಮ್ಸ್ ಎಲ್ಲ ಬರುತ್ತೆ. ನೀವು ಅದಕ್ಕೋಸ್ಕರ ಇದನ್ನು ಕಲಿಬೇಕು ಅಂತಲೇ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ತುಂಬಾ ಒಂದು ವರ್ಷಕ್ಕೆ ಒಂದು ಸತಿ ಜಾಸ್ತಿ ಇದನ್ನು ಸ್ಟಿಚ್ ಮಾಡಿಸುವಂಥದ್ದು, ಮಧ್ಯೆ ಮಧ್ಯೆನೂ ಸ್ಟಿಚ್ ಮಾಡಿಸ್ತಾರೆ, ಆದರೆ ಪರ್ಸೆಂಟೇಜ್ ಕಡಿಮೆ. ನೋಡಿ, ಎರಡು ಸೈಡು ಇದಾಗಿದೆ ಮತ್ತು ತುಂಬಾ ಈಸಿ, ಒಂದು ಹತ್ತು ನಿಮಿಷದಲ್ಲಿ ಸ್ಟಿಚ್ ಮಾಡ್ಬೋದು. ಈಗ ಸ್ಲೀವ್ಸನ್ನು ನಾನು ಅಟ್ಯಾಚ್ ಮಡಚಿ ಅದನ್ನು ಬಾಟನ ಬಾಟಮನ್ನು ಮಡಚಿ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಎರಡು ಬಾಟಮನ್ನು ಅಷ್ಟೇ ಅದೇ ರೀತಿ ಸ್ಟಿಚ್ ಮಾಡ್ಕೊಳ್ಳೋದು. ಇದಾದ ನಂತರ ಎಲ್ಲನೂ ಒಂದು ಸೈಡಿಂದ ಫಿಟ್ಟಿಂಗ್ ಮಾಡೋದು. ಜೊತೆಗೆ ಈಗ ನಾನು ತೋರಿಸ್ತಾ ಇದ್ದೀನಲ್ಲ, ಏನಂದರೆ ಕಾಲರ್ ಫಿಕ್ಸಿಂಗ್, ಕಾಲರನ್ನು ಯಾವ ರೀತಿ ಸ್ಟಿಚ್ ಮಾಡ್ಕೊಳ್ಳೋದು ಅಂತ ನೋಡಿ. ಇದಕ್ಕೆ ಹನ್ನೊಂದುವರೆ ಇಂದ ಹನ್ನೆರಡು ಇಂಚು ಒಳಗಿರುವಂಥದ್ದನ್ನು ನಾವು ಕಾಲರನ್ನು ರೆಡಿ ತಗೊಂಡ್ರೂ ಆಗುತ್ತೆ, ಇಲ್ಲಾಂದರೆ ನಾವು ಬಟ್ಟೆಯಲ್ಲೇ ಮಾಡ್ಬೋದು ಅಂದರೂ ಆಗುತ್ತೆ. ರೆಡಿ ತಗೊಂಡ್ರೆ ಸ್ಟಿಫಾಗಿ ಕೂರುತ್ತೆ ನೋಡಿ. ಅದನ್ನು ಯಾವ ರೀತಿ ಸ್ಟಿಚ್ ಮಾಡ್ತಾಯಿದ್ದೀನಿ ಅಂತ ನನ್ನ ವೀಡಿಯೋನ ಅಬ್ಸರ್ವ್ ಮಾಡಿದ್ರೆ ನಿಮಗೆ ಗೊತ್ತಾಗತ್ತೆ ಅದು ಯಾವ ಶೇಪಲ್ಲಿದೆ ಆ ಶೇಪಲ್ಲಿ. ತುಂಬಾ ಈಸಿ. ಬೇರೆ ನಾವು ಏನು ನಾವು ಕ್ರಾಸ್ ಬೆಲ್ಟ್ ಇಟ್ಟು ಬ್ಲೌಸನ್ನು ಸ್ಟಿಚ್ ಮಾಡ್ತೀವೋ ಅದಕ್ಕಿಂತನೂ ತುಂಬ ಈಸಿ. ಆದರೆ ಇದಕ್ಕೆ ತಗೋವಂಥ ಚಾರ್ಜ್ ಏನಿದೆಯಲ್ಲ ತುಂಬಾ ಹೈ ಆಗಿರುತ್ತೆ. ಒಂದು ಶರ್ಟು ಮತ್ತು ಇದಕ್ಕೆ ಒಂದು ಶರ್ಟು ಮತ್ತು ಸ್ಕರ್ಟ್ಗೆ ನಾವು ನಿಮ್ಮ ಪ್ಲೇಸ್ ಡಿಫೆನ್ಸ್ ಮುಖಾಂತರ ತಗೋಬೋದು. ನಾವು ಇಲ್ಲಿ ತಗೊಳ್ಳುವಂಥದ್ದು ಒಂದು ಆರುನೂರು ರೂಪಾಯಿವರೆಗೂ ತಗೋತೀವಿ ಈ ಚಿಕ್ಕ ಅಳತೆಗೆ. ದೊಡ್ಡ ಅಳತೆ ಬಂದರೆ ತುಂಬಾ ಇನ್ನೂ ಜಾಸ್ತಿ ಇರುತ್ತೆ. ಆ ರೀತಿ ಇರುವಾಗ ಒಂದು ಸೀಸನಲ್ಲಿ ತುಂಬಾ ಚೆನ್ನಾಗಿ ಈ ಈ ಥರ ಡ್ರೆಸ್ಗಳೆಲ್ಲ ನಾವು ಸ್ಟಿಚ್ ಮಾಡ್ಕೋಬೋದು. ಜೂನ್ ತಿಂಗಳು ಬಂತು ಅಂದರೆ ಇವ್ರದ್ದೇ ಆಳ ಹಾವಳಿ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಜೂನಲ್ಲಿ ಕ್ಲಾಸೆಲ್ಲ ಸ್ಟಾರ್ಟ್ ಆಗಿರುತ್ತೆ, ಸ್ಕೂಲ್ಗಳು ಸ್ಟಾರ್ಟ್ ಆಗಿರುತ್ತೆ. ಆ ಟೈಮಲ್ಲಂತೂ ಸಿ ಪ್ರೆಸರಲ್ಲ ಫ್ರೆಂಡ್ಸ್, ಈ ಈ ಥರ ಯೂನಿಫಾರ್ಮ್ ಸ್ಟಿಚಿಂಗ್ ಮಾಡೋದಕ್ಕೆ ತುಂಬಾ ಪ್ರೆಸರ್ ಆಗುತ್ತೆ. ಯಾಕೆಂದರೆ ಎಲ್ಲ ಇನ್ ಟೈಮಲ್ಲೇ ಬೇಕಾಗತ್ತೆ, ತುಂಬಾ ಹಿಂಸೆ ಆಗುತ್ತೆ ಅಂತ ಅಷ್ಟು ಒಂದು ಆರ್ಡರ್ಸು ಅಂಥ ಟೈಮಲ್ಲಿ ಬರ್ತದೆ ನೋಡಿ. ಈ ರೀತಿ ಕತ್ರಿ ಸಹಾಯದಿಂದ ಅದರಲ್ಲಿ ಏನು ಚೂಪಿಗೆ ಬರುತ್ತಲ್ಲ ಮೂತಿ ಅದೆಲ್ಲನೂ ನೀಟ್ ಮಾಡ್ಕೋಬೇಕಾಗತ್ತೆ. ನಮಗೆ ಕಾಲರ್ ಎಡ್ಜ್ ಬರುತ್ತೆ ನೋಡಿ, ಅದನ್ನು ಇದನ್ನು ಈ ರೀತಿ ಎಲ್ಲ ಸ್ಟಿಚ್ ಏನಿದೆ ಕತ್ರಿ ಸಹಾಯದಿಂದ ನಾವು ಅದನ್ನು ನೋಡಿ ನಾನು ತಳ್ತಾ ಇದ್ದೀನಲ್ಲ ಆ ರೀತಿಯೇ ಮಾಡ್ಕೊಂಡು ಅದನ್ನು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಮುಕ್ಕಾಲು ನಾವು ಸ್ಕ ಏನು ಶರ್ಟನ್ನು ಸ್ಟಿಚ್ ಮಾಡ್ತಿದ್ದೀವಲ್ಲ ಅದು ಮುಗ್ದಂಗೆ. ಗಂಡು ಮಕ್ಕಳು ಶರ್ಟ್ ಆದರೆ ಹಿಂದೆ ನಾವು ಪಟ್ಟಿ ಸೇರಿಸ್ಬೇಕಾಗತ್ತೆ. ಇದು ಮ ಹೆಣ್ಣು ಹುಡುಗಿ ಇದು ಶರ್ಟ್ ಆಗಿರೋದ್ರಿಂದ ಆ ರೀತಿ ಅವಶ್ಯಕತೆ ಏನಿಲ್ಲ, ಫುಲ್ ಪ್ಲೈನೇ ಇರುತ್ತೆ. ಈ ಎಲ್ಲ ನೀಟ್ ಮಾಡ್ಕೊಂಡು ಮೇಲೊಂದು ಸ್ಟಿಚ್ಚನ್ನು ಮಾಡ್ಕೊಂಡ್ರೆ ಕಾಲರ್ is ready ಅಂತಲೇ ಹೇಳ್ಬೋದು. ಈಗ ನೋಡಿ ಈ ರೀತಿ ಎಲ್ಲ ಸ್ಟಿಚ್ ಮಾಡಿ ಇಟ್ಕೊಂಡ್ಬಿಟ್ರೆ ಕೇವಲ ಹತ್ತೇ ಹತ್ತು ನಿಮಿಷದಲ್ಲಿ ನೀವು ಒಂದು ಸ್ಕರ್ಟ್ ಮೇಲಿನ ಶರ್ಟನ್ನು ಸ್ಟಿಚ್ ಮಾಡ್ಕೋಬೋದು ಅಂತಂದಾಗ ನೀವು ಒಂದು ದಿನಕ್ಕೆ ಎಷ್ಟನ್ನು ಸ್ಟಿಚ್ ಮಾಡ್ಬೋದು ಅಂತ ಅಲ್ಲಿಗೆ ಇಮ್ಯಾಜ್ ಮಾಡ್ಕೊಳ್ಳಿ. ನೀವು ಹೊಸದು ಆಗಿ ನೀವು ಸ್ಟಿಚ್ ಮಾಡ್ತಾಯಿದ್ರೆ ದಿನಕ್ಕೆ ಒಂದೇ ಮಾಡಿದ್ರು ಸಾಕಾಗತ್ತೆ. ಒಂದು ಸ್ಕರ್ಟು ಒಂದು ಶರ್ಟು ಎರಡನ್ನೂ ನೀವು ಸ್ಟಿಚ್ ಮಾಡ್ಕೊಂಡ್ರೆ ಸಾಕಾಗತ್ತೆ ನಿಮಗೆ. ಒಂದು ದಿನಕ್ಕೆ ಇಲ್ಲ ಅಂತಂದರೂ ಆರುನೂರಿಂದ ಏಳ್ನೂರು ರೂಪಾಯಿನ ನೀವು ಸಂಪಾದನೆನ ಮಾಡ್ಬೋದು. ನಿಮ್ಮ ಪ್ಲೇಸ್ ಡಿಪೆಂಡ್ಸ್, ನೀವು ಸಿಟಿಯಲ್ಲಿದ್ದರೆ ಇನ್ನೂ ತುಂಬಾ ತಗೋಬೋದು. ನೋಡಿ ಇವು ಎರಡು ಮುಂದೆ ಪೀಸ್ ಹಿಂದೆ ಪೀಸನ್ನು ನಾನು ಈಗ ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು. ಈ ರೀತಿ ಅಟ್ಯಾಚ್ ಮಾಡ್ಕೊಂಡಾದ ನಂತರ ಡಬಲ್ ಸ್ಟಿಚ್ ಮಾಡಬೇಕು. ನೀವು ಯಾವುದನ್ನೇ ಮಾಡಿ ಡಬಲ್ ಸ್ಟಿಚ್ ಮಾಡಿ, ಡಬಲ್ ಸ್ಟಿಚ್ ಮಾಡಿದಾಗ ಅದು ಫುಲ್ ಫಿನಿಶಿಂಗ್ ಆಗುತ್ತೆ. ಈಗಾಗಲೇ ಸ್ಲೀವ್ಸನ್ನು ರೆಡಿ ಮಾಡಿ ಇಟ್ಕೊಂಡಿದ್ವಿ ನೋಡಿ. ಇದರಲ್ಲೊಂದು ಟಿಪ್ ಅಂತಲೇ ಹೇಳ್ಬೋದು. ನಾನು ಕರೆಕ್ಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅಕಸ್ಮಾತ್ ನಿಮಗೆ ಸ್ಲೀವ್ಸ್ ಕರೆಕ್ಟಾಗಿಲ್ಲ, ಏರುಪೇರು ಬರ್ತಿದೆ ಅಂದರೆ ಅಡ್ಜಸ್ಟಬಲ್ ಮಾಡ್ಕೊಂಡು ಸ್ವಲ್ಪ ಒಂದು ಅರ್ಧ ಇಂಚಷ್ಟು ಮೇಲೆ ಕೆಳಗೆ ನೀವು ಸರಿ ಹೊಂದೋ ಹಾಗೆ ನೀವು ಕಟಿಂಗನ್ನು ಮಾಡ್ಕೋಬೋದು, ಯಾವುದೇ ತೊಂದರೆ ಇಲ್ಲ. ನಾವು ಕಟಿಂಗ್ ಮಾಡಿದ್ದೇ ಸರಿ, ನಾವೇನೂ ಇಲ್ಲ ಅದು ಕೆಳಗಡೆ ಬರ್ತಾಯಿದೆ ಮೇಲ್ಗಡೆ ಬರ್ತಾಯಿದೆ ನಾವು ಅದೇ ರೀತಿ ಸ್ಟಿಚ್ ಮಾಡ್ತೀವಿ ಅಂದರೆ ಅದು ತಪ್ಪಾಗತ್ತೆ. ನೋಡಿ ಈ ರೀತಿ ಪರ್ಫೆಕ್ಷನ್ ಬರಬೇಕು. ಇದು ಎರಡು ಸೈಡ್ ಆಗಿದೆ. ಈಗ ನಾನು ಸೈಡ್ ಫಿಟ್ಟಿಂಗ್, ಇದರಲ್ಲೇನು ನಾವು ಬ್ಲೌಸ್ಗೆ ಹಾಕೋ ರೀತಿ ಮೂರು ಹೊಲಿಗೆ ನಾಲ್ಕು ಹೊಲಿಗೆ ಏನೂ ಅವಶ್ಯಕತೆ ಇಲ್ಲ. ನೋಡಿ ಇಷ್ಟೇ ಫ್ರೆಂಡ್ಸ್, ಇದು ತುಂಬಾ ಈಸಿ ಇದೆ. ಇದು ಎರಡು ಸ್ಲೀವ್ಸನ್ನು ಅಷ್ಟೇ ಅಟ್ಯಾಚ್ ಮಾಡಿ ಇನ್ನೊಂದು ಹೊಲಿಗೆನ ಹಾಕ್ತೀನಿ ನಾನು. ಕೆಲವರು ಒಂದೊಂದೇ ಹೊಲಿಗೆನೇ ಹಾಕ್ಬಿಡ್ತಾರೆ, ನಾನು ಡಬಲ್ ಸ್ಟಿಚ್ಚನ್ನು ಹಾಕ್ತೀನಿ. ಹಾಕ್ಬಿಟ್ಟು ಕೆಳಗಡೆ ಏನು ಬಾಟಮ್ ಇದೆಯಲ್ಲ ಆ ಬಾಟಮನ್ನು ಒಂದು ಇಂಚು ಅಷ್ಟು ಮಡ್ಚಿದ್ರೆ ಸಾಕು. ಏರುಪೇರು ಬಂದಂಥದ್ದನ್ನ ಸ್ವಲ್ಪ ಕಟ್ ಮಾಡಿ ತೆಗೆದು ನಾವು ಇದನ್ನು ಒಂದು ಇಂಚಷ್ಟು ಮಡ್ಚಿದ್ರೆ ಸಾಕಾಗತ್ತೆ. ನೋಡಿ ಈ ರೀತಿ ಮಡ್ಚ್ಕೊಂಡ್ರೆ ತುಂಬಾ ಈಸಿ ಆಗುತ್ತೆ. ನೋಡ್ತಾ ಇದ್ದೀರಲ್ಲ, ನಮಗೆ ಒಂದು ಅದು ಕಸ್ಟಮರ್ ಯಾವ ರೀತಿ ನಿಮಗೆ ಹೇಳಿರ್ತಾರೆ, ನೀವು ಒಂದು ಇಂಚು ಮಡಚಿ, ಕೆಲವರು ಅಗಲಾಗಿ ಮಡ್ಚೋದನ್ನು ತುಂಬ ಇಷ್ಟಪಡ್ತಾರೆ, ಸ್ವಲ್ಪ ಚಿಕ್ಕದಾಗಿ ಮಡ್ಸೋದನ್ನು ಕೆಲವರು ಇಷ್ಟಪಡ್ತಾರೆ. ಇಂಥ ಟೈಮಲ್ಲಿ ಅವರ ಆಸೆ ಹೇಗಿದೆ ಅಂತ ತಿಳ್ಕೊಂಡು ಆ ರೀತಿ ನಾವು ಅದನ್ನು ಬಾಟಮನ್ನು ಫಿಕ್ಸ್ ಮಾಡಬೇಕಾಗತ್ತೆ. ಈಗ ರೆಡಿ ಆಯಿತು ಮುಕ್ಕಾಲು ಭಾಗ. ಇದಕ್ಕೆ ಹಿಂದೆ ಡಾಟ್ಸಿಡಿ ಮುಂದೆ ಡಾಟ್ಸಿ ಅವಶ್ಯಕತೆಯೇ ಇಲ್ಲ. ಈಗ ಕಾಲರನ್ನು ಅಷ್ಟೇ ಅದನ್ನು ಅಷ್ಟೇ ನೀಟಾಗಿ ಇಟ್ಕೊಂಡು ಸ್ವಲ್ಪ ಏರುಪೇರಾದರೆ ನೆಕ್ಕನ್ನು ಸ್ವಲ್ಪ ತೆಗೆದು ನೋಡಿ ಕರೆಕ್ಟಾಗಿದೆ. ಈಗ ಅಲ್ಲೊಂದು ನ್ಯಾಚು, ಮಧ್ಯೆ ಒಂದು ನ್ಯಾಚು, ಕಾಲರ್ಗೂ ಒಂದು ಮಧ್ಯೆ ನ್ಯಾಚ್ ಮಾಡ್ಕೋಬೇಕು. ನೋಡಿ ಕರೆಕ್ಟಾಗಿ ಬಂದಿದೆ. ನೋಡಿ ಏನಕ್ಕೆ ಈ ನ್ಯಾಚ್ ಮಾಡ್ಕೋತಾ ಇದ್ದೀನಿ ಅಂದರೆ ಆ ಪಾರ್ಟ್ ಅಲ್ಲೇ ಬಂದು ಕೂರಬೇಕು, ಅದಕ್ಕೋಸ್ಕರ. ಇದಿಷ್ಟು ಫಿನಿಶಿಂಗನ್ನು ನೀವು ನಾವು ಮಾಡ್ಕೊಂತು ಅಂತಂದರೆ ಅಲ್ಲಿಗೆ ನಮಗೆ ಸ್ಕರ್ಟ್ ಮೇಲಿನ ಶರ್ಟು ರೆಡಿ ಆಗುತ್ತೆ. ಅದಕ್ಕೊಂದು ಕಾಜಾ ಮಾಡಿ ಒಂದು ಗುಂಡಿ ಹಾಕಿ ಕೊಟ್ರಂತೂ ಐರನ್ ಮಾಡಿ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ಕೊನೆಯಲ್ಲಿ ಹೇಗೆ ಬಂತು ಅಂತಲೂ ತೋರಿಸ್ತೀನಿ. ನೀವು ಒಳ್ಳೆ ದುಡ್ಡನ್ನು ಸಂಪಾದನೆ ಮಾಡ್ಬೋದು. ತುಂಬಾ ಬೇಡಿಕೆ ಇದೆ. ಜಾಸ್ತಿ ಲೇಡೀಸ್ ಇದನ್ನು ಸ್ಟಿಚ್ ಮಾಡಲ್ಲ. ಇದನ್ನು ಸ್ಟಿಚ್ ಮಾಡುವಂಥವ್ರು ಜಾಸ್ತಿ ಜೆಂಟ್ಸೇ ಆಗಿರೋದ್ರಿಂದ ಇದರಲ್ಲಿ ಲೇಡೀಸ್ಗಳು ಸ್ಟಿಚ್ ಮಾಡೋದು ತುಂಬಾ ಸ್ಕೋಪ್ ಇದೆ. ಯಾಕೆಂದರೆ ಹೊರ್ಗಡೆ ನಮ್ಮ ಹತ್ರದಲ್ಲೇ ನಮಗೆ ಸ್ಟಿಚ್ ಮಾಡಿಕೊಡ್ತಾರೆ ಅಂದಾಗ ಯಾರೂ ಹೊರ್ಗಡೆ ಹುಡುಕೊಂಡು ಹೋಗುವಂಥದ್ದು ಇರೋದಿಲ್ಲ. ಅದಕ್ಕೋಸ್ಕರನೇ ನಾವು ಕಲ್ತಿದ್ದೀವಿ, ಆರ್ಡರ್ಸ್ ಬರಲ್ಲ ಅನ್ನುವಂಥವ್ರಿಗೂ ಖಂಡಿತ ಆರ್ಡರ್ಸ್, ನೀವು ನೀಟಾಗಿ ಸ್ಟಿಚ್ ಮಾಡಿದ್ರೆ, ಕೆಲಸ ನೀಟಾಗಿದ್ದರೆ ಮಾತ್ರ ಖಂಡಿತ ಆರ್ಡರ್ಸ್ ಸಿಗ್ತವೆ ಅಂತ ಹೇಳ್ತಾ, ಇಲ್ಲಿ ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ನಿಮ್ಮ ಏನು ಅನ್ನಿಸ್ತು ಅಂತ ಖಂಡಿತ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಆದಷ್ಟು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಯಾರೆಲ್ಲ ಕಲಿಬೇಕು ಅಂತ ಇಷ್ಟ ಇದೆ ಅವ್ರಿಗೆಲ್ಲ. ನೋಡಿ ಎಷ್ಟು ನೀಟಾಗಿ ಬಂತು ಅಂತ. ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ. ಧನ್ಯವಾದಗಳು friends. Thank you for watching. Thank you.